Guys, welcome to Unique Educare Academy. So ನೀವೇನಾದರೂ ಮೊದಲನೇ ಸಲ ನಮ್ಮ ವಿಡಿಯೋವನ್ನು ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈಗ ಈ ವಿಡಿಯೋದಲ್ಲಿ ನಾವು ಕಂಪ್ಯೂಟರ್ ಬೇಸಿಕ್ಸ್ನ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. What is computer ಅಂತ. ಸೊ ಹಾಗಾದ್ರೆ ಕಂಪ್ಯೂಟರ್ ಅಂದ್ರೆ ಏನು? So computer is an electronic device that can store, manipulate and process data. So ಇದು ಒಂದು ಎಲೆಕ್ಟ್ರಾನಿಕ್ ಗ್ಯಾಜೆಟ್ ಆಗಿರ್ತದೆ. ಇದು ಏನ್ ಮಾಡ್ತದೆ, ಇನ್ಪುಟ್ ಅನ್ನ ತಗೊಂಡು, ಸೊ ಇನ್ಪುಟ್ ಅನ್ನ ತಗೊಂಡ್ಬಿಟ್ಟು ಅದನ್ನ ಮೆನುಪುಲೇಟ್ ಮಾಡಿ, ಸೊ ಇನ್ಫಾರ್ಮೇಶನ್ ಅನ್ನ ಮೆನುಪುಲೇಟ್ ಮಾಡಿ, ಕ್ಯಾಲ್ಕುಲೇಷನ್ ಮಾಡಿ, ಸೊ ನಮ್ಗೆ ಏನ್ ಮಾಡುತ್ತೆ ಮತ್ತೆ ಪ್ರೊಸೆಸ್ ಮಾಡಿ, ಸೊ ನಮ್ಗೆ ಔಟ್ಪುಟ್ ಆಗಿ ಕೊಡ್ತದೆ. ಈ ಕಂಪ್ಯೂಟರ್ ಅನ್ನ ಡೆವಲಪ್ ಮಾಡಿದವರು ಯಾರು? So computer is developed by Charles Babbage. So he is an English mathematician and a computer pioneer. Designed the analytical engine in eighteen thirty-seven. So ನಾವು ಕಂಪ್ಯೂಟರ್ನ ಏನ್ ನೋಡ್ತಾ ಇದ್ದೇವೆ, ಸೊ ಇದನ್ನ ಡೆವಲಪ್ ಮಾಡಿದವರು ಯಾರು ಅಂದ್ರೆ Charles Babbage. Is also called as father of computer. So ಇವನನ್ನು ನಾವು ಫಾದರ್ ಆಫ್ ಕಂಪ್ಯೂಟರ್ ಅಂತ ಕೂಡ ಹೇಳ್ತೇವೆ. ಸೊ ಆದ್ರೆ ಚಾರ್ಲ್ಸ್ ಬ್ಯಾಬೇಜ್ ಅನ್ನ ಇಂಗ್ಲಿಷ್ ಮ್ಯಾಥಮೆಟಿಕ್ಸ್, ಇವನು ಒಂದು ಇಂಗ್ಲಿಷ್ ಗಣಿತಶಾಸ್ತ್ರಜ್ಞ ಆಗಿದ್ದ, ಮತ್ತೆ ಕಂಪ್ಯೂಟರ್ ಪಿಯೋನಿಯರ್. ಸೊ ಕಂಪ್ಯೂಟರ್ನ ಹುಟ್ಟಾಕ್ಲಿಕ್ಕೆ ಇವನು ಅನಾಲಿಟಿಕಲ್ ಇಂಜಿನ್ ಅನ್ನ ಏಯ್ಟೀನ್ ತರ್ಟಿ ಸೆವೆನ್ ಅಂದ್ರೆ ಹದಿನೆಂಟುನೂರ ಮೂವತ್ತೇಳರಲ್ಲಿ ಅನಾಲಿಟಿಕಲ್ ಇಂಜಿನ್ ಅನ್ನ ಡಿಸೈನ್ ಮಾಡಿದ. So it is the basic structure of computer. So ಈಗ ನಾವೇನೆಲ್ಲ ನೋಡ್ತಾ ಇದೀವಿ, ಇದು ಬೇಸಿಕ್ ಸ್ಟ್ರಕ್ಚರ್ ಇದ್ದಾವೆ. ಇದನ್ನ ಹುಟ್ಟಾಕ್ದವ್ರು ಯಾರು ಅಂದ್ರೆ ಚಾರ್ಲ್ಸ್ ಬ್ಯಾಬೇಜ್. ಸೊ ಹಾಗಾದ್ರೆ ಕಂಪ್ಯೂಟರ್ನ ಫುಲ್ ಫಾರ್ಮ್ ಏನು? So what is the full form of computer? So ಇಲ್ಲಿದೆ ನೋಡಿ. ಸೊ ಸಿ ಅಂದ್ರೆ ಕಾಮನ್, ಮತ್ತೆ ಓ ಅಂದ್ರೆ ಆಪರೇಟಿಂಗ್, ಮತ್ತೆ ಎಂ ಅಂದ್ರೆ ಮಷೀನ್, ಮತ್ತೆ ಪಿ ಅಂದ್ರೆ ಪರ್ಪಸ್ಲಿ, ಮತ್ತೆ ಯೂಸ್ಡ್ ಫಾರ್, ಟಿ ಅಂದ್ರೆ ಟೆಕ್ನಾಲಜಿಕಲ್ ಅಂಡ್ ಇ ಅಂದ್ರೆ ಎಜುಕೇಶನಲ್ ರಿಸರ್ಚ್. ಒಂದು ಪ್ರಶ್ನೆ ಬರೋದು, how the computer works. So computer ಯಾವ ರೀತಿ ಕೆಲಸ ಮಾಡ್ತದೆ? ಸೊ ಇಲ್ಲಿ ನೋಡಿ, first it takes input. So ಇಲ್ಲಿ ಕಂಪ್ಯೂಟರ್ ಮೊದಲನೇ ಕೆಲಸ ಮಾಡೋದೇನಂದ್ರೆ ನಮ್ಮಿಂತ್ರ ಮಾಹಿತಿಯನ್ನ ಇನ್ಪುಟ್ ಸಾಧನಗಳಿಂದ ಒಳಗಡೆ ತೆಗೆದುಕೊಳ್ತದೆ. ಸೊ ಇಲ್ಲಿ ನಾವು ಇನ್ಪುಟ್ ಸಾಧನೆ ಅಂತ ಅದಕ್ಕೆ ಒಂದು ಮಾಹಿತಿಯನ್ನ, ಒಂದು ಕ್ಯಾಲ್ಕುಲೇಷನ್ ನಾವು ಕೊಡ್ತೇವೆ, ಇದನ್ನ ಮಾಡಿ ಅಂತ. So next step is processing. So it is done in C P U. So ಇದು ಎಲ್ಲಾಗ್ತದೆ, ಸಿ ಪಿ ಯು ನಲ್ಲಿ ಆಗ್ತದೆ. So central processing unit C P U ಏನಿದೆ, it is the brain of computer. So C P U ಪ್ರೊಸೆಸ್ ಎಲ್ಲ ಕಂಪ್ಯೂಟರ್ನ ಪ್ರೊಸೆಸ್ ಆಗೋದು ಸಿ ಪಿ ಯುದಲ್ಲಿ. That's why it is called as brain of computer. So ಇಲ್ಲಿ ಕಾರ್ಯಗತವಾಗಿ ಸೊ ಇಲ್ಲಿ ಎಲ್ಲ ಕಾರ್ಯ ಆಗ್ಬಿಟ್ಟು ಸೊ ಅದನ್ನ ಔಟ್ಪುಟ್ ಅಂದ್ರೆ ನಮ್ಗೆ ಪುನಃ ವಾಪಸ್ಸಾಗಿ ತೋರಿಸ್ತದೆ through the output devices. So monitor ಮುಖಾಂತರ ನಮ್ಗೆ ಅದನ್ನ ಶೋ ಮಾಡ್ತದೆ. ಸೊ ಇಲ್ಲಿ ಏನ್ ಕೆಲಸ ಆಗ್ತದೆ, ಫಸ್ಟ್ ನಮ್ಮಿಂದ ಮಾಹಿತಿಯನ್ನ ತೆಗೆದುಕೊಳ್ತದೆ. ಸೊ ನಾವು ಒಂದೇನು ಕ್ಯಾಲ್ಕುಲೇಷನ್ ಮಾಡೋದಾಗ್ಲಿ, ಒಂದೇನೋ ಟೈಪ್ ಮಾಡೋದಾಗ್ಲಿ, ಒಂದೇನ ಈಗ ಸ್ಲೈಡ್ ಮಾಡಿದೇವಲ್ಲ ಇದು ಕೂಡ. ಸೊ ಇದೇ ರೀತಿ ನಾವು ಏನಾದ್ರೂ ಇನ್ಪುಟ್ ಕೊಟ್ಟಾದ್ಮೇಲೆ it is saved or processed, ಅಥವಾ ಇದು ಸೇವ್ ಆಗೋದು, ಪ್ರೊಸೆಸ್ ಆಗೋದು, ಇದೆಲ್ಲ ಎಲ್ಲಿ in the C P U. C P U is called brain of computer ಮತ್ತೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್. ಸೊ ಇದಾದ್ಮೇಲೆ ಇಲ್ಲಿ ನೆಕ್ಸ್ಟ್ ಏನ್ ಬರ್ತದೆ, ಔಟ್ಪುಟ್ ಕೊಡ್ತದೆ. So it's given output. So output ಎಲ್ಲಿ ಕೊಡ್ತದೆ, on the output devices through the monitor. So ನಾವು ಮಾನಿಟರ್ ಮುಖಾಂತರ ಅದನ್ನ ನೋಡ್ತೇವೆ. ಸೊ ಈಗ ಮೂರು ಹಂತದಲ್ಲಿ ಕಂಪ್ಯೂಟರ್ ಕಾರ್ಯವನ್ನ ಮಾಡ್ತದೆ. ಸೊ ಇಲ್ಲಿದೆ ಅದು. So input data is entered into the computer. So ನಾವು ಯಾವುದೇ ರೀತಿ ಡಾಟಾನ ಮತ್ತೆ ಒಂದು ಕ್ಯಾಲ್ಕುಲೇಷನ್ ಆಗೋದನ್ನ ಏನೇ ಆಗೋದನ್ನ ಇನ್ಪುಟ್ ಮುಖಾಂತರ ನಾವು ಎಂಟರ್ ಮಾಡ್ತೇವೆ. ಸೊ ಅದಾದ್ಮೇಲೆ ಪ್ರೊಸೆಸಿಂಗ್ ಆಗುತ್ತೆ. So processing, the C P U interprets and executes the software instruction to the manipulate the data. So ಇಲ್ಲಿ ಅನೇಕ ರೀತಿಯ ಪ್ರೋಗ್ರಾಮ್ಗಳನ್ನ ಮತ್ತೆ ಅನೇಕ ರೀತಿಯ ಸಾಫ್ಟ್ವೇರ್ಗಳನ್ನ ಸಿ ಪಿ ಯುದಲ್ಲಿ ಇನ್ಸ್ಟಾಲ್ ಮಾಡಿರ್ತಾರೆ. So C P U is the brain of computer. ಇದರಲ್ಲಿ ಇನ್ಸ್ಟಾಲ್ ಮಾಡಿರ್ತಾರೆ. ಇದರಲ್ಲಿ ಮದರ್ ಬೋರ್ಡ್ ಇರ್ತದೆ. ಸೊ ಇದರಲ್ಲಿ ಎಲ್ಲ ಸಿಸ್ಟಮ್ ಸಾಫ್ಟ್ವೇರ್ಗಳನ್ನ ಮತ್ತೆ ಅಪ್ಲಿಕೇಶನ್ ಸಾಫ್ಟ್ವೇರ್ಗಳನ್ನ ಅಂದ್ರೆ ಕ್ಯಾಲ್ಕು ಕ್ಯಾಲ್ಕುಲೇಷನ್ ಮಾಡಲಿಕ್ಕೆ ಅದೇ ರೀತಿ ಎಲ್ಲ ಸಿಸ್ಟಮ್ ಸಾಫ್ಟ್ವೇರ್ ಮತ್ತೆ ಅಪ್ಲಿಕೇಶನ್ ಸಾಫ್ಟ್ವೇರ್ನ ಇದರಲ್ಲಿ ಇನ್ಸ್ಟಾಲ್ ಮಾಡಿರ್ತಾರೆ. ಸೊ ಈ ಇನ್ಸ್ಟಾಲ್ ಇಂತ್ರ ಪ್ರೋಗ್ರಾಮ್ ಅನ್ನ ಬರೆದಿರ್ತಾರೆ. ಸೊ ಅದಕ್ಕೆ ನಾವು ಇಲ್ಲಿ ಪ್ರೊಸೆಸಿಂಗ್ ಆಗುತ್ತೆ. ಸೊ ಇಲ್ಲಿ ನಾವು ಎ ಅಂತ ಬರೆದ್ರೆ ಇನ್ಪುಟ್ ಅಲ್ಲಿ ಮಾನಿಟರ್ ಅಲ್ಲಿ ಕೂಡ ಎ ಅಂತ ಬರ್ತದೆ. ಸೊ ಇದೇ ರೀತಿ ನಾವು ಏನೇ ಮಾಡಿದ್ರು ಅಥವಾ ಒಂದೇ ಫೈಲ್ ಏನಾದರೂ ಸೇವ್ ಮಾಡ್ಬೇಕಂದ್ರೆ so it is all done in C P U through the execute software instruction. So software instruction ಕೊಟ್ಬಿಟ್ಟು ಅದನ್ನ ಮೆನುಪುಲೇಟ್ ಮಾಡಿ, ಸೊ ನಾವು ಕೊಟ್ಟಿರ್ತಕ್ಕಂಥ ಮೆನುಪುಲೇಟ್ ಡಾಟಾವನ್ನ ಮೆನುಪುಲೇಟ್ ಮಾಡಿ ಅದು ಮದರ್ ಬೋರ್ಡಿಗೆ ಅದಕ್ಕೆ ಅದರದ್ದೇ ಆದಿರ್ತಕ್ಕಂಥ ಸಿಸ್ಟಮ್ ಸಾಫ್ಟ್ವೇರ್ಗೆ ಕೊಟ್ಬಿಟ್ಟು ಅದನ್ನ ಪ್ರೊಸೆಸ್ ಅಂದ್ರೆ ಕಾರ್ಯವನ್ನ ಮಾಡ್ಲಿಕ್ಕೆ ಹೇಳುತ್ತೆ. ಸೊ ಇದಾದ್ಮೇಲೆ ಔಟ್ಪುಟ್ ಬರ್ತದೆ. ಸೊ ಔಟ್ಪುಟ್ ಅಂದ್ರೆ ಪುನಃ ನಮ್ಗೆ ಬರೋದು. ಸೊ ನಾವು ಕೊಟ್ಟಿರ್ತಕ್ಕಂಥ ಮಾಹಿತಿ ಸರಿಯಾಗಿ ಕಾರ್ಯನಿರ್ವಹಿಸಿ ಪುನಃ ನಮ್ಗೆ ಬರೋದನ್ನ ಔಟ್ಪುಟ್ ಅಂತೇವೆ. ಸೊ ಔಟ್ಪುಟ್ ಥ್ರೂ the ನಾವು ಮಾನಿಟರ್ ಮುಖಾಂತರ ಕೂಡ ನೋಡ್ಬೋದು. ಔಟ್ಪುಟ್ ಡಿವೈಸ್ ಅಂತ ಒಂದು ಮುಂದಿನ ಕ್ಲಾಸ್ಗಳಲ್ಲಿ ನಾವು ಮಾಡ್ತೇವೆ. So output, the processed data is converted into final form and displayed through output devices. So ಇಲ್ಲಿ ಔಟ್ಪುಟ್ ಡಿವೈಸಸ್ ಮುಖಾಂತರ. ಸೊ ಒಂದು ಎಕ್ಸಾಂಪಲ್ ತಗೊಳ್ಬೇಕಂದ್ರೆ, ಸೊ ನಾವು ಎಂಟರ್ ಮಾಡ್ತೇವೆ ಒನ್ ಪ್ಲಸ್ ಒನ್ ಅಂತ ಇನ್ ಕ್ಯಾಲ್ಕುಲೇಷನ್. ಸೊ ಇದು ಒನ್ ಪ್ಲಸ್ ಏನಾಗುತ್ತೆ ಇಲ್ಲಿ ಟೂ ಆಗುತ್ತೆ. ಸೊ ಈ ಟೂ ಅನ್ನ ಮಾಡೋದು ಯಾವುದು ಅಂದ್ರೆ C P U.
ಸೊ ಇಲ್ಲಿ ಟೂ ಅಂತ ಕ್ಯಾಲ್ಕುಲೇಷನ್ ಮಾಡಿ ಒನ್ ಪ್ಲಸ್ ಒನ್ ಅಂತ ಮಾಡಿ, ಅಥವಾ ಒನ್ ಇಂಟು ಒನ್ ಒನ್ಸ್ ಆಗುತ್ತೆ. ಸೊ ಇದೇ ರೀತಿ ಇಲ್ಲೆಲ್ಲ ವರ್ಕ್ ಮಾಡಿಬಿಟ್ಟು in the C P U, ಅದಾದ್ಮೇಲೆ ಔಟ್ಪುಟ್ ಡಿವೈಸಸ್ ಅಲ್ಲಿ ಅಂದ್ರೆ ಥ್ರೂ the monitor ನಮ್ಗೆ ಏನಾಗುತ್ತೆ ಟೂ ಅಂತ ಶೋ ಆಗುತ್ತೆ. So it is one plus one. ಇದು ಏನು ಕಾರ್ಯನಿರ್ವಹಿಸಬೇಕಾಗಿತ್ತಲ್ಲ, ಸೊ ಇದೇ ಕಾರ್ಯನಿರ್ವಹಿಸೋದು ಪ್ರೊಸೆಸಿಂಗ್ ಅಂತ ಹೇಳ್ಬೋದು. ಇದಾದ್ಮೇಲೆ ಸ್ಟೋರೇಜ್ ಮಾಡ್ತದೆ. ಸೊ ನಾವು ಒನ್ ಪ್ಲಸ್ ಒನ್ ಒಂದು ಯಾವುದೇ ಫೈಲನ್ನು ಕ್ರಿಯೇಟ್ ಮಾಡಿರ್ತೀವಿ, ಸೊ ಒಂದು ಸ್ಲೈಡನ್ನು ಕ್ರಿಯೇಟ್ ಮಾಡಿರ್ತೀವಿ, ಅಥವಾ ಏನೇ ಒಂದು ನಾವು ಇಲ್ಲಿ ಮಾಡಿರ್ತಕ್ಕಂಥ ಕೆಲಸವನ್ನ ಅದನ್ನ ಸೇವ್ ಮಾಡಲಿಕ್ಕೆ ಸೇವ್ ಆಸ್ ಅಂತ ಕೊಡ್ತೇವೆ. ಸೊ ಅದಾದ್ಮೇಲೆ ಅದಕ್ಕೆ ನಾವು ಒಂದು ಫೈಲ್ಗೆ ನೇಮ್ ಕೇಳುತ್ತೆ. ಸೊ ಅದಾದ್ಮೇಲೆ ನಾವು ಸೇವ್ ಮಾಡಿದ್ಮೇಲೆ stored in storage. So storage ಅಲ್ಲಿ ಹೆಚ್ ಡಿ ಬರ್ತದೆ, hard disk H D D ಬರ್ತದೆ, ಮತ್ತೆ ಎಸ್ ಡಿ ಡಿ ಬರ್ತದೆ, ಸಾಫ್ಟ್ ಡಿಸ್ಕ್ ಡ್ರೈವ್ ಅಂತ. ಸೊ ಇವೆಲ್ಲವನ್ನು ಮುಂದೆ ನೋಡೋಣ. ಬಟ್ ಇಲ್ಲಿ ಸ್ಟೋರೇಜ್ ಮಾಡ್ಕೊಳ್ತದೆ. ಸೊ ನೀವು ಪುನಃ ಅದನ್ನು ಸೇವ್ ಮಾಡಿದಾಗ ಒಮ್ಮೆ ಆಫ್ ಮಾಡಿಬಿಟ್ಟು ಇನ್ನೊಂದು ಸಲ ಹೋಗಿ ನೀವು ಆನ್ ಮಾಡಿದ್ರು ಕೂಡ ನೀವು ಯಾವ ನೇಮ್ ಫೈಲ್ಗೆ ಕೊಟ್ಟಿರ್ತೀರ ಅದನ್ನ ಒಂದ್ ವೇಳೆ ಎಂಟರ್ ಮಾಡಿದ್ರೆ so it will be show, ಇದು ಶೋ ಮಾಡ್ತದೆ. ಸೊ ಅಲ್ಲೇ ಕೂಡ ನಾವು ಅದನ್ನ ಪುನಃ ನೋಡ್ಬೋದು. ಸೊ ಅದು ಯಾವ ರೀತಿ ಅಲ್ಲಿ ಸ್ಟೋರೇಜ್ ಅನ್ನ ಮಾಡ್ಕೊಂಡಿರ್ತದೆ. The processor data stored in a storage devices. Components of computer ಅನ್ನು ನೋಡೋಣ. So what are the components of computers? So ಇದರಲ್ಲಿ ನಾವು ಮುಖ್ಯವಾಗಿ ಎರಡು ಭಾಗ ಮಾಡ್ತೇವೆ. So one is hardware, so another is software ಅಂತ ಬರುತ್ತೆ. ಸೊ ಹಾರ್ಡ್ವೇರ್ ಮತ್ತೆ software. So first one is hardware, second one is software. So hardware is a tools that can we touch, that can we feel. So ನಾವು ಟಚ್ ಮಾಡಿಬಿಟ್ಟು ಅದನ್ನ ಫೀಲ್ ಮಾಡ್ಬೋದು. ಸೊ ಯಾವ ರೀತಿ ಅಂದ್ರೆ ಮಾನಿಟರ್ ಅನ್ನ ಟಚ್ ಮಾಡ್ತೇವೆ, ಕೀಬೋರ್ಡ್ ಅನ್ನ ಕೂಡ ಟಚ್ ಮಾಡ್ತೇವೆ, ಮತ್ತೆ ಮೌಸ್ ಅನ್ನ ಕೂಡ ಟಚ್ ಮಾಡ್ತೇವೆ. ಸೊ ಇದೇ ರೀತಿ ನಾವು ಯಾವ ಕಂಪೋ ಕಂಪ್ಯೂಟರ್ನ ಯಾವುದೇ ಪಾರ್ಟ್ಸ್ ಅನ್ನ ನಾವು ಟಚ್ ಮಾಡಿ ಅದನ್ನ ಫೀಲ್ ಮಾಡಿದ್ರೆ so it is called as hardware components. So ಇದರಲ್ಲಿ ಇನ್ಪುಟ್ ಡಿವೈಸ್ ಬರ್ತವೆ. ಸೊ ಇನ್ಪುಟ್ ಡಿವೈಸ್ ಅನ್ನ ನಾವು ಕೂಡ ಇಲ್ಲಿ ನೋಡ್ಬೋದು. ಮತ್ತೆ ಸಿ ಪಿ ಯು ಬರ್ತದೆ. So C P U, motherboard ಇವನ್ನೆಲ್ಲ ಕೂಡ ನಾವು ರ್ಯಾಮ್, ರೋಮ್ ಅನ್ನ ಕೂಡ ಟಚ್ ಮಾಡಿ ಫೀಲ್ ಮಾಡ್ಬೋದು. ಸೊ ಮತ್ತೆ ಔಟ್ಪುಟ್ ಡಿವೈಸ್ ಅಂತ ಬರ್ತವೆ. ಸೊ ಇದರಲ್ಲಿ ಏನ್ ಬರ್ತದೆ, ಮಾನಿಟರ್ ಬರ್ತದೆ. So monitor is example output device. ಮತ್ತೆ ಮೆಮೊರಿ. ಸೊ ಇವನ್ನ ಕೂಡ ನಾವು ಟಚ್ ಮಾಡ್ಬೋದು. ಇದರಲ್ಲಿ ಎಚ್ ಡಿ ಡಿ ಬರ್ತದೆ, ಎಸ್ ಡಿ ಡಿ ಬರ್ತದೆ. ಸೊ ಇದೇ ರೀತಿ ಹಾರ್ಡ್ವೇರ್ ನಲ್ಲಿ ಕಂಪೋನೆಂಟ್ಸ್ ಆಗಿ ನಾವು ವಿಭಾಗ ಮಾಡ್ತೇವೆ. ಸೊ ಇದಾದ್ಮೇಲೆ ಇನ್ನೊಂದು ವಿಭಾಗ ಬರ್ತದೆ. So it is called as software that we can't touch. So ಇಲ್ಲಿ ಸಾಫ್ಟ್ವೇರ್ ಏನ್ ಮಾಡ್ತದೆ, ಸೊ ನಾವು ಇದನ್ನ ಟಚ್ ಮಾಡ್ಲಿಕ್ಕೆ ಆಗೋದಿಲ್ಲ, ಬಟ್ ಇದು ಪ್ರೆಸೆನ್ಸ್ ಇರ್ತದೆ. ಸೊ ಇದನ್ನ ನಾವು ಮತ್ತೆ ಎರಡು ರೀತಿ ಮಾಡ್ತೇವೆ. So it is one is type of application software and another is system software. So example for application software is apps. So ನಾವು ಯಾವುದೇ ರೀತಿ ಒಂದು ಆ್ಯಪ್ನ ಇನ್ಸ್ಟಾಲ್ ಮಾಡ್ತೇವೆ, ಸೊ ಇವೆಲ್ಲವೇನು ಅಪ್ಲಿಕೇಶನ್ ಸಾಫ್ಟ್ವೇರ್ ಆಗ್ತವೆ. ಸೊ ಅಂದ್ರೆ ಕ್ಯಾಲ್ಕುಲೇಷನ್ ಮಾಡಲಿಕ್ಕೆ ಕ್ಯಾಲ್ಸಿ ಆ್ಯಪ್ ಅಂತ ಇರ್ತದೆ.
ಮತ್ತೆ ಕ್ಯಾಮ್ರಾ. ಸೊ ಇವೆಲ್ಲವೂ ಏನು, these are all the application software. So ನಾವು ಒಂದು ಅಪ್ಲಿಕೇಶನ್ ಮುಖಾಂತರ ಯಾವುದೇ ಕಾರ್ಯವನ್ನು ನಿರ್ವಹಿಸಿದ್ರೆ it is a application software ಆಗುತ್ತೆ. ಮತ್ತೆ system software. So system software ಇದು ಒಂದು ಸಿಸ್ಟಮ್ ಅನ್ನ ರನ್ ಮಾಡಲಿಕ್ಕೆ. ಸೊ ಈಗ ಒಂದು ಕಂಪ್ಯೂಟರ್ ರನ್ ಮಾಡಬೇಕಾದ್ರೆ ಅದಕ್ಕೊಂದು ಸಿಸ್ಟಮ್ ಬೇಕಾಗ್ತದೆ. ಸೊ ನೀವು ನೋಡಿರ್ಬೋದು, ಇದಕ್ಕೆ ಮೇನ್ ಎಕ್ಸಾಂಪಲ್ ಅನ್ನೋದು Microsoft. So it is a system software. Linux ಅಂತ ಕೂಡ ಬರ್ತದೆ, ಒರಾಕಲ್. ಸೊ ಇವೆಲ್ಲವೇನಿದಾವೆ, so these are all the system software. ಈ ಸಿಸ್ಟಮ್ ಸಾಫ್ಟ್ವೇರ್ ಇರೋದ್ರಿಂದಾನೇ ಒಂದು ಕಂಪ್ಯೂಟರ್ ಅಥವಾ ಒಂದು ಲ್ಯಾಪ್ಟಾಪ್ ಅಥವಾ ಒಂದು ಫೋನ್ ಇವೆಲ್ಲವೂ ಇವು ಆಂಡ್ರಾಯ್ಡ್ ಅಂತ ಕರೀತವೆ. ಸೊ ಇವೆಲ್ಲವೂ ರನ್ ಆಗ್ತವೆ. It is a system software, it is inbuilt software. So ಇಲ್ಲಿ ಇವೆಲ್ಲವೂ ಇನ್ ಬಿಲ್ಟ್ ಇರ್ತವೆ. ಸೊ ಇದನ್ನು ನಾವು ಅನ್ಇನ್ಸ್ಟಾಲ್ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಬಟ್ ಇದನ್ನ ಅಪ್ಗ್ರೇಡ್ ಮಾಡ್ಬೋದು ಅಷ್ಟೇ, ಬಟ್ ಅನ್ಇನ್ಸ್ಟಾಲ್ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಬಟ್ ಇಲ್ಲಿ ಅಪ್ಲಿಕೇಶನ್ ಸಾಫ್ಟ್ವೇರ್ ಅಲ್ಲಿ ಏನಿರ್ತವೆ, ಸೊ ನಮ್ಗೊಂದು ಯಾವುದೇ ಆ್ಯಪ್ ಬೇಡ ಅಂದ್ರೆ ಅದನ್ನು ಅನ್ಇನ್ಸ್ಟಾಲ್ ಮಾಡ್ಬೋದು, ಮತ್ತೆ ನಮಗೆ ಬೇಕಾದಾಗ ಇನ್ಸ್ಟಾಲ್ ಮಾಡ್ಕೋಬೋದು. So it doesn't affect the system. So ಇದು ಯಾವುದೇ ಒಂದು ಸಿಸ್ಟಮ್ ಅನ್ನ ಅಫೆಕ್ಟ್ ಮಾಡೋದಿಲ್ಲ. ಅಂದ್ರೆ ಈಗ ಒಂದ್ ವೇಳೆ ಏನಾದರೂ ನೀವು ಒಂದು ಯಾವ್ದಾದ್ರು ಆ್ಯಪ್ ಅನ್ನ ಡಿಲೀಟ್ ಮಾಡಿದ್ರೆ ಬಂದ್ ಆಗೋದಿಲ್ಲ. ಅದೇ ನೀವೇನಾದ್ರೂ ಒಂದು ಸಿಸ್ಟಮ್ ಅನ್ನ ಆಫ್ ಮಾಡಿದ್ರೆ, ಒಂದ್ ವೇಳೆ ಸಿಸ್ಟಮ್ ಏನಾದ್ರೂ ಹೋದ್ರೆ ಇಲ್ಲಿ ಒಂದು ಫೋನ್ ಆಗ್ಲಿ ಅಥವಾ ಕಂಪ್ಯೂಟರ್ ಆಗ್ಲಿ ಅಥವಾ ಲ್ಯಾಪ್ಟಾಪ್ ಆಗ್ಲಿ ಕೆಲಸನೇ ಮಾಡೋದಿಲ್ಲ. So it is the inbuilt software. So ಆದ್ರಿಂದ ಇದನ್ನ ಸಿಸ್ಟಮ್ ಸಾಫ್ಟ್ವೇರ್ ಅಂತ ಕೂಡ ಕರೀತಾರೆ. ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಂಪ್ಯೂಟರ್ ಅನ್ನು ನೋಡೋಣ. So what are the characteristics of computers? So ಇದರಲ್ಲಿ ಒಂದೇದು ಸ್ಪೀಡ್ ಬರ್ತದೆ. ಸೊ ಕಂಪ್ಯೂಟರ್ನ ನೀವು ನೋಡ್ತಾ ಇರ್ಬೋದು. ಸೊ ನೀವು ಯಾವ ರೀತಿ ವರ್ಕ್ ಆಗ್ತದೆ, ಇದು within the fraction of second ಅಲ್ಲಿ ಅದು ನಮಗೆ ರಿಟರ್ನ್ ಆಗಿ ಔಟ್ಪುಟ್ ಕೊಡ್ತದೆ. ಸೊ ಇದು ಸ್ಪೀಡ್ ಅಲ್ಲಿ ನೋಡ್ಬೋದು. ಮತ್ತೆ ಅಕ್ಯುರೇಸಿ ಇರ್ತದೆ. ಸೊ ನೀವು ಒಂದನ್ನ ಏನಾದರೂ ಒಂದೇ ಪ್ರಶ್ನೆಯನ್ನ ಅದಕ್ಕೆ ಸುಮಾರು ಸತಿ ಕೇಳಿದ್ರು, so it will give same answer. So ಒಂದೇ ಅಕ್ಯುರೇಸಿ ಮೂಲಕ, ಸೊ ಒನ್ ಪ್ಲಸ್ ಒನ್ ಅಂತ ಕೊಟ್ರೆ it's give, ನೀವು ತೌಸಂಡ್ ಟೈಮ್ಸ್ ಕೇಳಿದ್ರು it will be answer two. ನೀವು ಒಂದ್ ವೇಳೆ ಕಂಪ್ಯೂಟರ್ ಅಲ್ಲಿ ಏನಾದರೂ ಒಂದು ಹತ್ತು ವರ್ಷದಿಂದ ಸೇವ್ ಮಾಡಿಟ್ಟಿದ್ರೆ, ಸೊ ಅದು ಈಗಲೂ ನಮಗೆ ತೋರಿಸುತ್ತೆ. ಸೊ ಏನಾದರೂ ಫೈಲ್ ಆ ಫೈಲನ್ನು ಓಪನ್ ಮಾಡಿದ್ರೆ that number will be show. So automation ಅನ್ನೋದನ್ನ ಕ್ಯಾರೆಕ್ಟರಿಸ್ಟಿಕ್ಸ್ ಆಫ್ ಕಂಪ್ಯೂಟರ್ ಅಲ್ಲಿ ಆಟೋಮೇಷನ್ ಅಂತ ಬರ್ತದೆ. ಸೊ ಆಟೋಮೇಷನ್ is, so ನೀವು ಇದು it will be work in the automatic way. So ಈಗ ನೀವು ಏನಾದರೂ ಒಂದ್ಸಲಿ ಇದಕ್ಕೆ ಸಿಸ್ಟಮ್ ಅನ್ನ ಇನ್ಸ್ಟಾಲ್ ಮಾಡಿದ್ರೆ, ಓ ಎಸ್ ಅನ್ನು ಆಪರೇಟಿಂಗ್ ಸಿಸ್ಟಮ್ ಅನ್ನ ಇನ್ಸ್ಟಾಲ್ ಮಾಡಿದ್ರೆ ಇದು ಮತ್ತೆ ಹ್ಯೂಮನ್ ಇಂಟರ್ವೆನ್ಷನ್ ಅನ್ನ ಕೇಳೋದಿಲ್ಲ. ಸೊ ಅಂದ್ರೆ ಈಗ ಪ್ರತಿ ಸಲ ಇದಕ್ಕೆ ಯಾವುದೇ ಒಂದು ಪ್ರೋಗ್ರಾಮ್ ಬರೀಬೇಕಾಗಿರೋದಿಲ್ಲ. ಸೊ ಇದೇ ರೀತಿ ನಾವು ಒಮ್ಮೆ ಏನಾದರೂ ಪ್ರೋಗ್ರಾಮ್ ಬರೆದ್ಬಿಟ್ಟು ಒಂದು ಓ ಎಸ್ ಅನ್ನ ಬಿಲ್ಡ್ ಮಾಡಿ ಅದಕ್ಕೆ ಇನ್ಸ್ಟಾಲ್ ಮಾಡಿದ್ರೆ it will be work in automatic way ಅಂತ ಹೇಳ್ಬೋದು. ರಿಲಯಬಿಲಿಟಿಯಲ್ಲಿ ಏನ್ ಮಾಡ್ತದೆ, ಫೇಲ್ಯೂರ್ ಫ್ರೀ ಆಪರೇಷನ್ ಮಾಡ್ತದೆ. ಸೊ ಇಲ್ಲಿ ನಾವು ಯಾವುದೇ ರೀತಿ ಒಂದು ಕೆಲಸ ಕೊಟ್ಟರೆ ಸೊ ಇದು ಆಗೋದಿಲ್ಲ ಅಂತದ್ದು ಯಾವುದೇ ಕಾರಣಕ್ಕೂ ಹೇಳೋದಿಲ್ಲ. So it will give some results. So ಅದಕ್ಕೆ ನಾವು ಫೇಲ್ಯೂರ್ ಫ್ರೀ ಆಪರೇಷನ್ ಅಂದ್ರೆ ರಿಲಯಬಿಲಿಟಿ ಅಂತ ಕೂಡ ಹೇಳ್ತೇವೆ.
ಆಫ್ ಕಂಪ್ಯೂಟರ್ ಅಲ್ಲಿ ಡೆಲಿಗೆನ್ಸ್ ಕೂಡ ಬರ್ತದೆ. ಅಂದ್ರೆ the capacity of computer performing repetitive task without getting tired. So ಇಲ್ಲಿ ನಾವು ಒಂದೇ ಕೆಲಸವನ್ನ ಅದಕ್ಕೆ ಪುನಃ ಪುನಃ ಅಂತ ಹೇಳಿದ್ರು, so it is not tired. So ಇದು ಟೈರ್ಡ್ ಆಗೋದೇ ಇಲ್ಲ. ಇದು ನಮಗೆ ಪ್ರತಿ ಸಾಲಿಯೂ ಅಷ್ಟೇ ಅಕ್ಯುರೇಸಿ ಅಂತ ಉತ್ತರ ಕೊಡ್ತದೆ. So it's the capacity of computer of performing repetitive task without getting tired ಅಂತ ಹೇಳ್ಬೋದು ಡೆಲಿಗೆನ್ಸ್ ಅಂದ್ರೆ. ವರ್ಸಟ್ಯಾಲಿಟಿ ಅಂತ ಕೂಡ ಬರ್ತದೆ. ಸೊ ವರ್ಸಟ್ಯಾಲಿಟಿ ಅಂದ್ರೆ a computer can perform multiple tasks at the same time. So ಇಲ್ಲಿ ಕಂಪ್ಯೂಟರ್ ಏನ್ ಮಾಡ್ತದೆ, ಮಲ್ಟಿಪಲ್ ಟಾಸ್ಕ್ ಅನ್ನ, ಸೊ ಮಲ್ಟಿಪಲ್ ಟಾಸ್ಕ್ ಅನ್ನ ಅಟ್ the same time ಮಾಡ್ತದೆ. ಸೊ ಅಂದ್ರೆ ನೀವೀಗ ನೋಡಿರ್ಬೋದು, ಈಗ ಒಂದು ಗೂಗಲ್ ಕ್ರೋಮ್ ಓಪನ್ ಮಾಡಿರ್ತೀರ. ಸೊ ಗೂಗಲ್ ಕ್ರೋಮ್ ಅನ್ನ ಓಪನ್ ಮಾಡಿರ್ತಾರೆ. ಸೊ ಅದನ್ನ ಮಿನಿಮೈಸ್ ಅಲ್ಲಿ ಮಿನಿಮೈಸ್ ಮಾಡಿ ಒಂದು ಯಾವುದೋ ಫೈಲ್ ಓಪನ್ ಮಾಡ್ತೀರಾ. ಸೊ ಅಲ್ಲಿರ್ತಕ್ಕಂಥ ಫೈಲಲ್ಲಿ ಫೋಲ್ಡರ್ ಅಲ್ಲಿ ಒಂದು ಪಿ ಡಿ ಎಫ್ನ ಓಪನ್ ಮಾಡ್ತೀರಾ. ಸೊ ಆ ಪಿ ಡಿ ಎಫ್ನಲ್ಲಿ ಇರ್ತಕ್ಕಂಥ ಒಂದು ವರ್ಡ್ ಅನ್ನ ನಿಮಗೆ ತಿಳಿದಿರೋದಿಲ್ಲ, ಅದನ್ನು ಕಾಪಿ ಮಾಡಿಬಿಟ್ಟು ಗೂಗಲ್ ಅಲ್ಲಿ ಬಂದು ಸೊ ಅಲ್ಲಿ ಸರ್ಚ್ ಮಾಡ್ತೀರಾ. So it is the multiple task. So ಇಲ್ಲಿ ನಾವು ಒಂದೇ ಕೆಲಸ ಮಾಡ್ತಾ ಇಲ್ಲ. ಸೊ ಗೂಗಲ್ನ ಓಪನ್ ಮಾಡಿದೀವಿ, ಮತ್ತೆ ಫೈಲ್ ಎಕ್ಸ್ಪ್ಲೋರರ್ನು ಓಪನ್ ಮಾಡಿದೀವಿ, ಮತ್ತೆ ಪಿ ಡಿ ಎಫ್ನು ಓಪನ್ ಮಾಡಿದೀವಿ, ಮತ್ತೆ ಪುನಃ ಇದನ್ನು ತಗೊಂಡ್ ಬಂದ್ಬಿಟ್ಟು ಇಲ್ಲಿ ಸರ್ಚ್ ಮಾಡ್ತಾ ಇದ್ದೇವೆ. ಸೊ ಇದೇ ರೀತಿ the computer can perform multiple task at the same time. So ಇಲ್ಲಿ ಇಂಟ್ರೊಡಕ್ಷನ್ ಆಫ್ ಕಂಪ್ಯೂಟರ್ನಲ್ಲಿ ಮುಂದೆ introduction of computer introduction of computers ನಲ್ಲಿ ಸೊ ಯಾವ ರೀತಿಯ ಪ್ರಶ್ನೆಗಳನ್ನು ಹಿಂದಿನ ಪ್ರಶ್ನೋತ್ತರಗಳಲ್ಲಿ ಕೇಳಿದ್ರು ಅನ್ನೋದನ್ನ ಈಗ ಚರ್ಚೆ ಮಾಡ್ತಾ ಹೋಗೋಣ. ಸೊ ಒಂದನೇ ಪ್ರಶ್ನೆ, conversion of data into information is called as ಅಂತ ಇದೆ. So conversion of data into information is called as ಅಂತ ಇದೆ. ಸೊ ಇದನ್ನ ಇತ್ತೀಚಿನ ಜೆ ಎರಡ್ ಸಾವಿರದ ಇಪ್ಪತ್ಮೂರು ಜೂನಿಯರ್ ಅಸಿಸ್ಟೆಂಟ್ ಎರಡ್ ಸಾವಿರದ ಇಪ್ಪತ್ಮೂರು ಪ್ರಶ್ನೆ ಪತ್ರಿಕೆ ಕೇಳಿದ್ರು. So option option A process ಅಂತ ಇದೆ, ಆಪ್ಷನ್ ಬಿ ಡಾಟಾ ಕನ್ವರ್ಷನ್ ಅಂತ ಇದೆ, ಆಪ್ಷನ್ ಸಿ ಡಾಟಾ ಪ್ರೊಸೆಸಿಂಗ್ ಅಂತ ಇದೆ, option D none of the above ಅಂತ ಇದೆ. So conversion of data into information is called as data processing. So answer C is the right answer. ಮತ್ತೆ ಎರಡನೇ ಪ್ರಶ್ನೆ, a modern electronic computer is a machine designed for this. A modern electronic computer is a machine that is designed for this ಅಂದ್ರೆ option A doing quick math calculations, option B input storage manipulation and output of data, option C electronic data processing, option D performing repetitive task accurately. So modern electronic computer ಅನ್ನ ಎದಕ್ಕೆ ಡಿಸೈನ್ ಮಾಡಿದಾರೆ ಅಂದ್ರೆ to input storage manipulation and output of data. So ಇದನ್ನ ಪ್ರೊಸೆಸಿಂಗ್ ಆಫ್ ಕಂಪ್ಯೂಟರ್ ಅಂತ ಕರಿತಾರೆ. ಸೊ ನಾವು ಆಗ್ಲೇ ಇದನ್ನ ನೋಡಿದ್ರೆ ಹೌಸ್ the computer works ಕೂಡ K S S C L ಅವರ ಜೂನಿಯರ್ ಅಸಿಸ್ಟೆಂಟ್ ಎರಡ್ ಸಾವಿರದ ಇಪ್ಪತ್ತ್ ಮೂರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ರು. ಪ್ರಶ್ನೆ, father of computer.
So ಇದೆಲ್ಲರಿಗೂ ಗೊತ್ತಾಗಿದೆ. So father of computer option A Charles Babbage. So Charles Babbage ಏನಿದ್ದಾರೆ is the father of computer. So ಈ ಪ್ರಶ್ನೆಯನ್ನು ಮೊರಾರ್ಜಿ ದೇಸಾಯಿ ಎಫ್ ಡಿ ಎರಡ್ ಸಾವಿರದ ಹದಿನಾಲ್ಕು ಮತ್ತು S D A junior assistant ಎರಡ್ ಸಾವಿರದ ಇಪ್ಪತ್ತ್ಮೂರು. ಸೊ ಈ ಎರಡೂ ಪ್ರಶ್ನೆ ಪತ್ರಿಕೆಯಲ್ಲಿ ರಿಪೀಟ್ ಆಗಿ ಕೇಳ್ತಾರೆ. ನಾಲ್ಕನೇ ಪ್ರಶ್ನೆ, which of the following functions does a computer perform? So ಇದರಲ್ಲಿರ್ತಕ್ಕಂಥವು ಯಾವ ಕೆಲಸವನ್ನ ಕಂಪ್ಯೂಟರ್ ಮಾಡುತ್ತೆ? ಸೊ ರಿಸೀವಿಂಗ್ ಇನ್ಫಾರ್ಮೇಶನ್, ಸೊ ಇದನ್ನು ಕೂಡ ಮಾಡುತ್ತೆ. Input of data, collection of information, so ಇಲ್ಲಿ ಪ್ರೊಸೆಸಿಂಗ್ ಮಾಡುತ್ತೆ ಮತ್ತೆ ಕಲೆಕ್ಷನ್ ಆಫ್ ಇನ್ಫಾರ್ಮೇಶನ್, ನಾವು ಕೊಟ್ಟಿರ್ತಕ್ಕಂಥ ಡಾಟಾವನ್ನು ಕಲೆಕ್ಷನ್ ಮಾಡುತ್ತೆ. All of the above. So ಇವು ಮೂರನ್ನ ಕೂಡ ಕಂಪ್ಯೂಟರ್ ಕೆಲಸ ಮಾಡ್ತದೆ. So answer is D, all of the above ಆಗುತ್ತೆ. ಸೊ ಇದನ್ನು ಕೂಡ ಮೊರಾರ್ಜಿ ದೇಸಾಯಿ ಅವರ ಎಫ್ ಡಿ ಎ ಎರಡ್ ಸಾವಿರದ ಹದಿನಾಲ್ಕರ ಕಂಪ್ಯೂಟರ್ ಅಸಿಸ್ಟೆಂಟ್ ಅಂತ ಒಂದು ಕ್ವಶನ್ ಪೇಪರ್ ಇದೆ, ಅದರಲ್ಲಿತ್ತು. ಮತ್ತೆ ಕೆ ಪಿ ಎಸ್ ಸಿ ಅವರ ಎರಡ್ ಸಾವಿರದ ಹದಿನಾರರ ಪ್ರಶ್ನೆ ಪತ್ರಿಕೆಯನ್ನು ಕೂಡ ಹೇಳ್ತಾರೆ. Question number six, which of the following is a not characteristics of computer? So ಇದರಲ್ಲಿ ಸೊ ಫಸ್ಟ್ ಒಂದು ಎಲೆಕ್ಟ್ರಾನಿಕ್ ಮಷಿನ್. ಸೊ ಇದು ಕ್ಯಾರೆಕ್ಟರ್ ಏನಂದ್ರೆ it is a electronic device. ಮತ್ತೆ ಆಪ್ಷನ್ ಬಿ ಸೆಲ್ಫ್ ರಿಫ್ಲೆಕ್ಷನ್ ಅಂತ ಇದೆ. Option C errorless data collection. So ಇದರಲ್ಲಿ self reflection, errorless data collection ಅನ್ನು ಕೂಡ ಇದು ಮಾಡ್ತದೆ. So answer B self reflection ಏನಿದೆ ಇದು ನೆಟ್ ನ್ಯಾಷನಲ್ ಎಲಿಜಿಬಿಲಿಟಿ ಟೆಸ್ಟ್ ಎರಡ್ ಸಾವಿರದ ನಾಲ್ಕರ ಪ್ರಶ್ನೆಯಲ್ಲಿ ಕೇಳ್ತು. ಏಳನೇ ಪ್ರಶ್ನೆ, what are the components of information processing cycle? So ಇಲ್ಲಿ what are the components of information processing cycle ಅಲ್ಲಿ ಇದೆ. ಸೊ ಇಲ್ಲಿ option A supply, processing, production, storage. Option B providing, processing, generating. Option C data process, generate. Option D ಏನಿದೆ providing, processing, generating, remembering. So ಇದು ಏನಾಗ್ತದೆ components of information processing cycle. So information processing processing ಅಲ್ಲಿ ಏನಿದೆ, ಸೊ ನಾವು ಮೂರಷ್ಟೇ ನೋಡಿದ್ವಿ, ಇನ್ಪುಟ್ ಮತ್ತೆ ಪ್ರೊಸೆಸ್. ಸೊ ಈ ಪ್ರೊಸೆಸ್ ಸೈಕಲ್ ಅಲ್ಲಿ ಸಿ ಪಿ ಯು ಏನ್ ಮಾಡ್ತದೆ ಅಂದ್ರೆ ಪ್ರೊವೈಡ್ ಮಾಡ್ತದೆ, ಮತ್ತೆ ಪ್ರೊಸೆಸ್ ಮಾಡ್ತದೆ, ಮತ್ತೆ ಜನರೇಟ್ ಮಾಡ್ತದೆ, ಮತ್ತೆ ರಿಮೆಂಬರ್ ಕೂಡ ಮಾಡ್ಕೊಳ್ತದೆ. ಸೊ ಈ ಪ್ರಶ್ನೆಯನ್ನ account assistant K P S C ಅವರ ಎರಡ್ ಸಾವಿರದ ಹದಿನೈದರ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿದ್ರು. ಸೊ ಇಲ್ಲಿಗೆ ಕಂಪ್ಯೂಟರ್ನ introduction of computer introduction of ಕಂಪ್ಯೂಟರ್ನ ಕ್ಲಾಸ್ ಆಗಿದೆ. ಸೊ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.